Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆ ಪರಿಸ್ಥಿತಿ ಬಂದಾಗ ನಿಮ್ಗೆ ಅನಿಸ್ತಾ ನನ್ನ ಇಷ್ಟು ಪ್ರೀತಿಸೋರಿದ್ದಾರೆ ಅಂತ? ಆಗ ನಿಮ್ಗೆ ಅನುಭವ ಬಂತ, ಅಥವಾ ಮೊದಲಿಂದನೂ you are very loved ಅಂತ ಅಂದ್ರೆ ನಿಮ್ಮ ಜನ?
ನನಗೆ ಗೊತ್ತಿತ್ತು, because I am loved by everybody.
ಹಾ, Yeah, definitely.
ಸುತ್ತಮುತ್ತ ಎಲ್ಲರೂ ನನ್ನ ಪ್ರೀತಿಸ್ತಾರೆ.
ಯಾ ಯಾ
Everybody pampers me. ನಮ್ಮ ಫ್ಯಾಮ್ಲಿಯಿಂದ ಹಿಡಿದು ಎಲ್ಲರೂ, everybody pampers me.
ಯಾ
Geetha ಇರ್ಬೋದು, ನಮ್ಮ ಮಗು ಮಕ್ಳಿರ್ಬೋದು, ಎಲ್ಲರೂ ಪ್ಯಾಂಪರ್. ನಾನು ತಮಾಷೆ ಮಾಡ್ತಾ ಇರ್ತೀನಿ.
ಹ್ಮ್
ಬಟ್ ಇದು ಆದಾಗ ಅವ್ರಿಗೆ ಎಷ್ಟಂದರೆ, ಅವ್ರಿಗೆ ಒಂದು 6 ಮಂತ್ಸ್, ಒಂದು 4 ಮಂತ್ಸ್ ಬ್ಯಾಕೇ ಗೊತ್ತಿತ್ತಲ್ಲ, ಒಂದು ಸೂಕ್ಷ್ಮ ಗೊತ್ತಿತ್ತು.
ಹೌದು
ಬಟ್ ಅವ್ರಿಗೆ ಹೆಂಗೆ ಹೇಳೋದಂತ, ಅವ್ರಿಗೆ how to say that ನಿಮ್ಗೆ ಹಿಂಗಾಗಿದೆ ಅಂತ ಹೆಂಗೆ ಹೇಳ್ತಾರೆ, ಯಾವ ಬಾಯಿಂದ ಹೇಳ್ತಾರೆ?
ಹೌದು.
She took time. ನಾನು ಬ್ಲ್ಯಾಂಕ್ ಅದು ಏನಿದು, ಅದಕ್ಕೆ ಮುಂಚೆ 3 ಸರ್ಜರಿ ಆಯಿತು. ಆಗ ಹಿಂಗಾಯಪ್ಪ ಹಿಂಗಾಗೋಯ್ತಲ್ಲ, ಅಯ್ಯೋ ಏನು ಮಾಡೋದು ಏನು ಮಾಡೋದು, ಏನು ಇದು ಏನೋ ಎಕ್ಸ್ಟ್ರೀಮ್ ಆಗೋಯ್ತಾ, ಎಲ್ಲ ಇದಾಗೋಯ್ತಾ, ಒಂದೊಂದು ಅದು ಅವರೇ ಈ ಥಾಟ್ಸ್ ಎಲ್ಲ ಬರೋದು.
ಹ್ಮ್ ಕರೆಕ್ಟ್.
ಅದು ಏನು ನೆಕ್ಸ್ಟು ಸೆಪ್ಟೆಂಬರ್ ಒಂದು ಫಂಕ್ಷನ್ ಇತ್ತು, ಬಾರೆ ಅವ್ರು ರೋಡ್ ಬಂದಮೇಲೆ ಗೊತ್ತಾಯಿತು.
ಹಾ
ಅದಾದಮೇಲೆ 15th 16th date ಕೊಟ್ಟಿದ್ದೆ ಇದು. ಅಯ್ಯೋ ಇದು ಅವತ್ತೇ ಕೀಮೋ, ಸ್ವಲ್ಪ ಟೈಮ್ ಇದೆಯಾ ಬೇಕಾ, ನಾನು ಆಮೇಲೆ ಒಂದು 10 ಡೇಸ್ ಬಿಟ್ಟು ಮಾಡಿಸ್ಕೊಬೇಡ. ಅವಾಗ ಒಂದು ಇಲ್ಲ ಸರ್, ಸ್ಟಾರ್ಟ್ ಮಾಡಿಬಿಡೋಣ ಸರ್, ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ, you can work,
ಹ್ಮ್ ಹ್ಮ್ yeah yeah
okay, ಏನು ಏನು we have to go start. ಆಮೇಲೆ ಗೊತ್ತಿತ್ತು ಎಲ್ಲರೂ ಮೇಲೆ all the doctors were very much concern, very careful they were. And ನನಗೂ ಕೀಮೋ ಅಂದ ತಕ್ಷಣ ಏನೋ ಇರ್ಬೋದು, ಏನೋ ಕೀಮೋ ಅಂದ ತಕ್ಷಣ ಅವಾಗ ಏನೋ ಡ್ರಿಪ್ಸು, ಅದು ಒಂದು ಬೆಳಗ್ಗೆಯಿಂದ ಒಂದು ಸಾಯಂಕಾಲದ ಒಂದು 8 ಅವರ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಒಂದೊಂದು ಡ್ರಗ್ಸು ಕೊಡ್ತಾ ಇರ್ತಾರೆ. ಅದಿಲ್ಲಿ ಅದು ಹೇರ್ ಬೇರೆ ಹೋಗುತ್ತೆ ಅಂತ ಅದು ಬೇರೆ ಭಯ ಆಯಿತು, ಹೋಗುತ್ತಾ ಇಲ್ವಾ, ಸರಿ ಏನು ಮಾಡೋದು, ಹೋದರೆ ಏನು ಮಾಡೋಕ್ಕಾಗ, ಬಿಗ್ ಮಾಡಿಸ್ಕೊಳ್ಳೋಣ ಬಿಡು ಅಂತ ಬಿಟ್ಟು ಒಂದು ಧೈರ್ಯ.
ಹಾ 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 ಹಾ
ಸೊ ಅಲ್ಲಿಂದ was just quite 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 when it was so comfortable. ಏನು ಸ್ವಲ್ಪ ಉರಿ ಉರಿ ಆಗ್ತಿತ್ತು, ಬಟ್ ಅದಾದಮೇಲೆ did not make me discomfort, ತುಂಬ ಕಂಫರ್ಟಬಲ್ ಆಗಿತ್ತು. ಅದಾದಮೇಲೆ ಶೂಟಿಂಗ್ ಬಂದು ಮಾಡ್ಬೇಕಾದ್ರೆ ನನಗೆ ಆಗುತ್ತಾ ಇಲ್ವಾ ಸದ್ಯ ಆದಮೇಲೆ 2 ಡೇಸ್ ಆದಮೇಲೆ third day you was be very tired.
Hmm hmm hmm
But ಆ ಟೈಮ್ನಲ್ಲಿ ನನಗೇನು ಇದಾಗಲಿಲ್ಲ.
But we love you ಅಣ್ಣ. ಅಂದ್ರೆ ಏನಾಗುತ್ತೆ, ಒಂದು kannada ಚಿತ್ರರಂಗವನ್ನ ಎಷ್ಟೋ ಸಲ ನಾವು ಅಂದ್ರೆ ನಮಗೊಂದು ಸ್ವಲ್ಪ ಕಂಫರ್ಟ್ ಆದಾಗ ನಾವು ಎಕ್ಸ್ಪ್ಲಾಯ್ಟ್ ಮಾಡಕ್ ಟ್ರೈ ಮಾಡ್ತೀವಿ, ನಮಗೇನ್ ಬರುತ್ತೆ ಅಂತ, ನಾನೇನ್ ಕೊಡ್ಬೋದು ಅಂತ 129 ಸಿನಿಮಾ ಆದ್ಮೇಲೆ ಯೋಚನೆ ಮಾಡೋದಿದೆಯಲ್ವಾ, ಅದೊಂದು ಸ್ಫೂರ್ತಿ. ನೀವು ಹೀಗೆ ಇರಿ, ನೀವು ಇನ್ನೂ ಹಲವಷ್ಟು ಸಿನಿಮಾ ಮಾಡ್ಬೇಕು, ನಾವು ನೋಡ್ಬೇಕು, ನಾವು ವಿಸಿಲ್ ಹೊಡ್ಬೇಕು ನಿಮ್ಗೆ ಅಷ್ಟೇ.
ಅಯ್ಯೋ, thank you Raj, thank you.
Thank you. And boss, ನಿಮ್ಗೆ ಯಾವತ್ತಾದ್ರೂ ನಿಮ್ಗೆ ಅನ್ಸಿದ್ಯಾ ನೀವು ಮಾಡಿರೋ ಸಿನಿಮಾಗಳ ಇಮೇಜು ನಿಮ್ಗೆ ಅಡ್ಡಿಯಾಗಿದೆ, ನನ್ನನ್ನು ಇಷ್ಟು ಮಾತ್ರ ನೋಡ್ತಾರೆ, ಇದನ್ನ ನಾನು ಕ್ರಾಸ್ ಮಾಡಕ್ಕೆ ಬಿಡಲ್ಲ ಅಂತ ಯಾವ ಥರ ಅನ್ಸಿದೆ ಬಾಸ್ ನಿಮ್ಗೆ?
ಇಲ್ಲ, ಅದು ನಿಮ್ಗೆ ಓಂ ಎ ಉಪೇಂದ್ರ ಆದ್ಮೇಲೆ ಅನ್ಸ್ಬಿಡುತ್ತೆ ಆಕ್ಚುಲಿ.
ಹೌದಾ?
ಉಪೇಂದ್ರ ಆದ್ಮೇಲೆ they expect the same thing.
ಹಾ ಹಾ ಹಾ
ಅದನ್ನೇ ಇನ್ನೂ ಜಾಸ್ತಿ ಕೇಳ್ತಾರೆ, ಇನ್ನೂ ಜಾಸ್ತಿ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದಷ್ಟು ಡೈವರ್ಟ್ ಮಾಡಿದೆ. ಎಷ್ಟು ತಮಿಳು ಬೇರೆ ತರ, ಹಾಲಿವುಡ್ ಬೇರೆ ತರ, ಸೂಪರ್ ಸ್ಟಾರ್ ಬೇರೆ ತರ, ಬೇರೆ ಬೇರೆ ಟ್ರೈ ಮಾಡಿದೆ.
ಹಾ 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 ಹಾ
ರಕ್ತ ಕಣ್ಣೀರ್ ಮತ್ತೆ ಬೇರೆ ತರ.
ಹಾ ಹಾ
ಆಮೇಲೆ ಬಂದಿದ್ದು ಆಕ್ಚುಲಿ ಮತ್ತೆ ಕುಟುಂಬ. ಅದಾದ ಮೇಲೆ ಸ್ವಲ್ಪ
ಫ್ಯಾಮಿಲಿ.
ಹೌದು, ತುಂಬಾ ಬೇರೆ ಆಯ್ತು.
took 5 years actually for me to come out of that.
ಹೌದು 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 ಹೌದು
ಇದು ಡೈರೆಕ್ಷನ್ ಬೇರೆ, ಆರ್ಟಿಸ್ಟ್ ಬೇರೆ ಅನ್ನೋದಕ್ಕೇನೆ ಅಷ್ಟು ಇದಾಯ್ತು. ಏನೋ ಮಾಡ್ಬೇಕಂತಿತ್ತು, ಬಟ್ ಎಲ್ಲೋ ರಿಪೀಟ್ ಆಗುತ್ತೆ ಅಂತ ಅನ್ಸೋಕ್ ಶುರುವಾಗಿತ್ತು.
ಹೌದು ಹೌದು. ಕರೆಕ್ಟ್ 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 ಕರೆಕ್ಟ್.
ಸೊ ಆ ಥರ ಎಲ್ಲರಿಗೂ ಆಗುತ್ತೆ ಆಕ್ಚುಲಿ, ಒಂದು ಬಿಗ್ ಹಿಟ್ಸ್ ಆದಾಗ ಅದಾಗುತ್ತೆ.
ಹಾ ಹಾ
ಹಾಂ,
ಅದನ್ನ ಬ್ರೇಕ್ ಮಾಡೋದೇ ಇದು ಅನ್ಸುತ್ತೆ.
ಬ್ರೇಕ್ ಮಾಡೋದೇ ಒಂದು ದೊಡ್ಡ ಇದು.
ಬಸ್, ನಿಮಗೆ 45 ಪ್ಲೇ ಮಾಡಿರೋ ಪಾತ್ರ ನಿಮ್ಮ ನಿಜ ಜೀವನದ ಪಾತ್ರಕ್ಕೆ ಎಷ್ಟು ಹತ್ರ, ಎಷ್ಟು ದೂರ?
I think it's very <laughs> almost
ನೀವೇನಾ?
what I feel.
ಯಾ, ನಿಮಗೆ?
<laughs> It's a very difficult question.
Difficult question. ಅದು ಒಳಗಡೆ ಇರ್ಬೇಕಿಲ್ಲ ಅಂದ್ರೆ ಆ ಕ್ಯಾರೆಕ್ಟರ್ ನನಗೆ ಬರ್ತಿರ್ಲಿಲ್ಲ.
ಕರೆಕ್ಟ್.
ಆ ಒಳಗಡೆ ಎಲ್ಲೋ ಒಂದು ಇದ್ದಿದ್ದಕ್ಕೆ ಆ ಫೇಸಲ್ಲಿ ಬರುತ್ತೇನೋ, ಅದಕ್ಕೇನೆ ಈ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ ಅನ್ನೋದು
ಆ ಸ್ಪಾರ್ಕ್ ಯಾ ಬಂತದು
ಹ್ಮ್ ಹ್ಮ್
ಅದು ಗೊತ್ತಿಲ್ದೇನೆ ಎಲ್ಲೋ ಈಗ ಆಗಿರ್ಬೋದು ಆ ಥರ.
ಹ್ಮ್ ಹ್ಮ್
ನಿಮಗೆ what did you feel?
ನನಗೆ ನಾನೇ ಅನಿಸ್ತು ಆ ಪಾತ್ರ ಅದು ತುಂಬಾ ಕಾಮನ್ ಇದ್ದ ಕಾರಣದಿಂದಾಗಿ, ತುಂಬಾ ನಮ್ಗೆಲ್ರಿಗೂ ಇರುವಂತ ಯೋಚನೆಗಳಲ್ಲ, ಅವನಿಗಿರುವಂತ ಯೋಚನೆಗಳು ಎಲ್ಲ ನಮಗಿರುವಂತ ಯೋಚನೆಗಳೇ. ಸೊ ಹಾಗಾಗಿ I think ನನಗದು ನಂದೇ ಪಾತ್ರ ಅಂತ ಅನಿಸ್ತು. ಸ್ವಲ್ಪ ಒಂದು ಪ್ಲಸ್ ಮೈನಸ್ ಇದೆ, ಸ್ವಲ್ಪ ಇರುತ್ತೆ.
ಸ್ವಲ್ಪ ಇರುತ್ತೆ, but otherwise the way you are perform ಏನು ಗೊತ್ತಾ, ಆ ಪ್ರೆಷರು, ಆಮೇಲೆ ಏನು ರಿಯಲ್ ನಿಜ ಜೀವನದ ಒಬ್ಬ ಮನುಷ್ಯನಿಗೆ ಆಗಬೇಕಾದ ಒಂದು ಪರಿಸ್ಥಿತಿನ ಭಾಳ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ.
Thank you, thank you, thank you,
You brought that complete sense, beautiful ಆಗಿತ್ತು ಅದು ನೋಡೋಕ್ಕೇ.
thank you.
ಒಂದು ವಿಜುವಲಿ ಎಸ್ಪೆಷಲಿ ಒಂದು ವಿಸಲ್ ಸೀನ್ ಇದೆ,
ಹಾಂ
only certain people can get the type of ಆ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಇದೆಯಲ್ಲ, you can walk different style, but face ಮಾಡೋದಿದೆಯಲ್ಲ, that one you need real, because I am from institute, so top to bottom ನಮಗೆ What is ಎಲ್ಲ ಗೊತ್ತಾಗುತ್ತೆ.
ಹಾಂ ಹಾಂ thank you. Yeah yeah yeah, ಹೌದು ಹೌದು.
ಬಟ್ ಅದು ತುಂಬ ಆಳವಾದ ಯೋಚನೆ ಬೇಕು ಅದು ಮಾಡೋಕ್ಕೆ.
Thank you boss, thank you, thank you,
You have done it very fabulous. Whistle ಒಂದು ಸೀನ್ ಬರ್ತದೆ, ಅದು ಮೈಯೆಲ್ಲ ಜುಮ್ ಅಂದ್ಬಿಡು.
thank you boss, thank you.